Welcome back to my YouTube channel. ಅಯ್ಯೋ, ಸೊ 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 ಫಸ್ಟ್ ಮೋಜಲ್ಲಿ ಬಂದಿದ್ದು ಅಂದರೆ ಗಿಫ್ಟ್ ವಾಚರ್ ಐದು. ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಫಸ್ಟ್ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ತೌಸಂಡ್ ಸಬ್ಸ್ಕ್ರೈಬರ್ಸ್ ಇಷ್ಟು ಬೇಗ ಆಗಿದ್ದಾರೆ, ತುಂಬ ಖುಷಿ ಆಯಿತು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಎಲ್ರಿಗೂ ಧನ್ಯವಾದಗಳು. ಈಗ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಾದ್ಮೇಲೆ ನನಗೆ ಏನು ವ್ಲಾಗ್ ಹಾಕಬೇಕು ಅಂತಲೇ ಐಡಿಯಾ ಸಿಗ್ತಾಯಿಲ್ಲ. ಹೀಗೆ ಯೋಚನೆ ಮಾಡುವಾಗ ನನಗೇನು ಅನ್ನಿಸ್ತು ಅಂತಂದರೆ, ನನಗೆ ಮೋಜಲ್ಲಿ ಸ್ವಲ್ಪ ಗಿಫ್ಟ್ ಸಿಕ್ಕಿತ್ತು. ಯಾವುದೋ ಒಂದೊಂದು ಹ್ಯಾಶ್ಟ್ಯಾಗ್ಗಳಿಗೆ ಒಂದೊಂದು ಕಾಂಪಿಟೇಷನ್ ಇರುವಾಗ ಒಂದೊಂದು ಪ್ರೈಸ್ ಸಿಕ್ಕಿತ್ತು. ಅದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಅದಕ್ಕೆ ಈ ವ್ಲಾಗ್ ಮಾಡ್ತಾಯಿದ್ದೀನಿ. ನನಗೆ ಮೋಜ ಯಾರೆಲ್ಲ ನನ್ನ ಮೋಜಲ್ಲಿ ಫಾಲೋ ಮಾಡ್ತಾಯಿಲ್ಲ, ಫಾಲೋ ಮಾಡಿ, ನಾನು ಲಿಂಕ್ ಕೊಟ್ಟಿರ್ತೀನಿ. ಫಸ್ಟ್ ನನಗೆ ಮೋಜಲ್ಲಿ ಬಂದಿದ್ದು ಅಂದರೆ ಫೈವ್ ತೌಸಂಡ್ ವಾಚರ್ ಬಂತು, ಗಿಫ್ಟ್ ವಾಚರ್. ಅದ್ರಲ್ಲಿ ಹೆಂಗೆ ಅದ್ರಲ್ಲಿ ಹೆಂಗೆ ಅಂತಂದರೆ, ನಾವು ಅಮೆಜಾನ್ನಲ್ಲಿ ಮಾತ್ರ ಏನಾದರೂ ಶಾಪಿಂಗ್ ಮಾಡೋಕ್ಕಿತ್ತು. ಫುಲ್ ಐದು ಸಾವಿರ ಅಮೌಂಟ್ಗೂ ಶಾಪಿಂಗ್ ಮಾಡೋಕ್ಕಿತ್ತು. ಆಮೇಲೆ ಆವಾಗ ಸುಮಾರು ಫುಲ್ ಒಂದು ಐದು ಸಾವಿರ ಇಡೀ ಶಾಪಿಂಗ್ ಮಾಡಿದ್ವಿ. ಇದು ಆಫ್ ಆಯಿತು. ಐದು ಸಾವಿರ ಶಾಪಿಂಗ್ ಮಾಡಿದ್ವಿ. ನಮ್ಗೇನು ಬೇಕು ಅದನ್ನ ತೊಗೊಳ್ಬೇಕು. ಅದನ್ನ ನನಗೆ ಹೆಂಗೆ ರಿಡೀಮ್ ಮಾಡೋದು ಅಂತಲೇ ಗೊತ್ತಿರಲಿಲ್ಲ. ಆಮೇಲೆ ರಿಡೀಮ್ ಮಾಡೋಕ್ಕೆಲ್ಲ ತಿಳ್ಕೊಂಡು ಮತ್ತು ಶಾಪಿಂಗೆಲ್ಲ ಮಾಡಿದೆ. ನನಗೆ ಗಿಫ್ಟ್ ವೋಚರ್ ಏನಕ್ಕೆ ಬಂದು, ಯಾವ ಹ್ಯಾಶ್ಟ್ಯಾಗ್ ಬಂದಿದ್ದು ಅಂತ ಸರಿಯಾಗಿ ನೆನಪಿಲ್ಲ. ಸೆಕೆಂಡ್ ಬಂದಿದ್ದು ನನಗೆ ವರಲಕ್ಷ್ಮಿದು ಹ್ಯಾಶ್ಟ್ಯಾಗ್ ಇತ್ತು. ವರಲಕ್ಷ್ಮಿ ಹ್ಯಾಶ್ಟ್ಯಾಗಲ್ಲಿ ನಾನು ವಿನ್ ಆಗಿದ್ದೆ ವೀಡಿಯೋಸ್ ಮಾಡಿ. ಆವಾಗ ನನಗೆ ನಾಯ್ಕಾ ಅವ್ರ ಕಡೆಯಿಂದ ಬ್ಯೂಟಿ ಪ್ರಾಡಕ್ಟ್ಸ್ ಸಿಕ್ತು. ಇದರಲ್ಲಿ ಇದರಲ್ಲಿ ಈಗ ಏನೂ ಇಲ್ಲ, ಖಾಲಿ ಬಾಕ್ಸ್ ಇದೆ. ಬಾಕ್ಸ್ ತುಂಬ ಚೆನ್ನಾಗಿತ್ತು ಅಂತ ಹಂಗೆ ಇಟ್ಕೊಂಡಿದ್ದೀನಿ. ಇದರಲ್ಲಿ ನಾಯ್ಕಾ ಅವ್ರದ್ದು ಎಲ್ಲ ಪ್ರಾಡಕ್ಟ್ಸ್ ಮತ್ತು ಲಿಪ್ ನಾಯ್ಕಾ
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಅವ್ರದ್ದು ಲಿಪ್ಸ್ಟಿಕ್ ಸಿಕ್ಕಿತ್ತು. ಏನೇನು ಸಿಕ್ಕಿತ್ತು ಅಂದರೆ ಬಾಕ್ಸಲ್ಲಿ ಸ್ಕ್ರಬ್ಬರ್, ಲಿಪ್ಸ್ಟಿಕ್, ನೇಲ್ ಪಾಲಿಶ್, ಆಮೇಲೆ ಸುಮಾರು ಸ್ವಲ್ಪ ಕ್ರೀಮ್ ಎಲ್ಲ ಸಿಕ್ಕಿತ್ತು, ತುಂಬ ಕ್ರೀಮ್ ಸಿಕ್ಕಿತ್ತು. ಆಮೇಲೆ ಇನ್ನೇನು ಸಿಕ್ಕಿತ್ತು, ಎಲ್ಲ ಬ್ಯೂಟಿ ಪ್ರಾಡಕ್ಟ್ ಸ್ವಲ್ಪ ಸಿಕ್ಕಿತ್ತು, ಬಟ್ ಯಾವ ಕ್ರೀಮ್ನು ನಾನು ಯೂಸ್ ಮಾಡಲೇ ಇಲ್ಲ. ಯಾಕಂದರೆ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ ಎಲ್ಲ ಫೇಸ್ಗೆ ಅಪ್ಲೈ ಮಾಡಬೇಕು ಅಂತ, ಎಲ್ಲ ಸುಮ್ಮನೆ ಹಂಗೆ ಇಟ್ಕೊಂಡಿದ್ದೆ. ಸೊ ಇದಾಗ ನೈಕಾದ ಬಾಕ್ಸ್ ನಂಗೆ ಸಿಕ್ಕಿತ್ತು. ನಾನು ಸೊ ವರಲಕ್ಷ್ಮಿ ಹ್ಯಾಶ್ಟ್ಯಾಗ್ಗೆ ನನಗೆ ನೈಕಾದವ್ರ ಕಡೆಯಿಂದ ಈ ಗಿಫ್ಟ್ ಬಾಕ್ಸ್ ಸಿಕ್ತು. ನೆಕ್ಸ್ಟ್ ಇದು ಸೆಕೆಂಡ್ ಸಿಕ್ಕಿದ್ದು. ನೆಕ್ಸ್ಟ್ ಥರ್ಡ್ ಸಿಕ್ಕಿದ್ದು ಅಂದರೆ ನನಗೆ ಥರ್ಡ್ ಬ್ಯಾಗ್. ಸೊ ನಂಗೆ ಥರ್ಡ್ ಸಿಕ್ಕಿದ್ದು ಬ್ಯಾಗ್, ವಾಟರ್ ಪ್ರೂಫ್ ಇದೆ ಬ್ಯಾಗ್. ನಾನು ಯಾವಾಗ ಇದು ನನಗೆ ಈ ಇದು ಸಿಕ್ಕಿ ಎರಡು ವರ್ಷ ಆಯಿತು. ಈ ಬ್ಯಾಗ್ ಸಿಕ್ಕಿ ಹಾಂ ಈ ಬ್ಯಾಗ್ ಸಿಕ್ಕಿ ಮೂರು ವರ್ಷ ಆಯಿತು. ಅಂದರೆ ನಾ ಬ್ಯಾಗ್ ಸಿಕ್ಕಿ ಮೂರು ವರ್ಷ ಆಯಿತು. ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ ಈಗಲೂ. ಚೆನ್ನಾಗಿದೆ ಬ್ಯಾಗ್, ಇದೊಂದು ಸಿಕ್ತು. ಇದು ನನಗೆ ಥರ್ಡ್ ಪ್ರೈಸ್ ಬಂದಿದ್ದು. ಇದು ಯಾವ ಹ್ಯಾಶ್ಟ್ಯಾಗ್ಗೆ ಯಾವ ಹ್ಯಾಶ್ಟ್ಯಾಗ್ಗೆ ಅಂತ ನೆನಪಿಲ್ಲ, ಬಟ್ ಇದು ಥರ್ಡ್ ಅದು ನೆನಪಿದೆ. ಇನ್ನು ನೆಕ್ಸ್ಟ್ ಮೋಜ್ ಟೀ ಶರ್ಟ್ ಸಿಕ್ತು ನನಗೆ. ಇಲ್ಲಿ ನೋಡಿ ಬಂದಿದ್ದಾರೆ ಅಲ್ಲಿ ಮೋಜ್ ಮೋಜ್ ಟೀ ಶರ್ಟ್ ಸಿಕ್ಕಿತ್ತು. ಇದೇನಕ್ಕೆ ಸಿಕ್ಕಿತ್ತು ಅಂತಂದರೆ ಕನ್ನಡ ರಾಜ್ಯೋತ್ಸವ ಇದು ಮಾಡಿದಾಗ ಹ್ಯಾಶ್ಟ್ಯಾಗ್ ಇತ್ತು ಕನ್ನಡ ರಾಜ್ಯೋತ್ಸವ ಅಂತ, ಆಗ ನನಗೆ ಇದು ಸಿಕ್ಕಿದ್ದು. ಮಜಾ ಮಸ್ತಿ ಮನರಂಜನೆಯ ಹೊಸ ಮನೆ ಮೋಜ್. ಈ ಟೀ ಶರ್ಟ್ ನನಗೆ ಸಿಕ್ಕಿದ್ದು ಅದೇ ಹೇಳ್ದಾಗೆ ಕನ್ನಡ ರಾಜ್ಯೋತ್ಸವದ ಹ್ಯಾಶ್ಟ್ಯಾಗ್ ನನಗೆ ಸಿಕ್ಕಿದ್ದು. ನೆಕ್ಸ್ಟ್ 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 ಇದಾದ್ಮೇಲೆ ಯಾವುದಮ್ಮ ದೊಡ್ಡ ಬಾಕ್ಸ್. ಸೊ ಇಶ್ ಇದು ಇಷ್ಟು ಸಿಕ್ತು. ಮತ್ತೆ ಇನ್ನು ಸ್ವಲ್ಪ ಏನು ಹ್ಞೂ ಮತ್ತೆ ಏನಾಯ್ತು, ಮತ್ತೆ ಯಾವ ಹ್ಯಾಶ್ಟ್ಯಾಗ್ಗೆ ಅಂತ ಅದು
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ತಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಹ್ಯಾಶ್ಟ್ಯಾಗ್ ಅಂತಲ್ಲ. ಸೊ ಮೋಜಲ್ಲಿ ನನಗೆ ಇಷ್ಟು ಫಾಲೋವರ್ಸ್ ಆದಮೇಲೆ ಅಂತ ಒಂದು ಎಲ್ ಜಾಸ್ತಿ ಫಾಲೋವರ್ಸ್ ಇರೋರಿಗೆಲ್ಲ ಒಂದು ಪ್ಯಾಕ್ ಫುಲ್ ಮೋಜ್ ಗಿಫ್ಟ್ ಕೊಡಿಸಿದ್ರು. ಆದರೆ ನಾನು ಈ ಕಡೆ ಸೈಡಲ್ಲಿ ಡಿಸ್ಪ್ಲೇ ಮಾಡ್ತೀನಿ ವಿಡಿಯೋ ಯಾವ ಥರ ಪ್ಯಾಕ್ ಮಾಡಿದ್ರು ಅಂತ. ಯಾವ ಥರ ಅಂತಂದರೆ ಒಂದು ದೊಡ್ಡ ಬಾಕ್ಸಿಗೆ ಫುಲ್ ಮೋಜ್ ಮೋಜ್ದು ಇಮೋಜಿಸ್ ಇರುತ್ತಲ್ಲ ಅದೆಲ್ಲ ಅದರಲ್ಲಿ ಪ್ಯಾಕ್ ಮಾಡಿ ಕಳಿಸಿದ್ರು. ಅದರಲ್ಲಿ ತುಂಬ ಹೇಳ್ತಾರೆ ತುಂಬ ಅಂದರೆ ತುಂಬ ಸಿಕ್ಕಿತ್ತು. ಅದರಲ್ಲಿ ಈಗ ನನ್ನ ಜೊತೆ ಇರೋದೇ ಸ್ವಲ್ಪ, ಇನ್ನೆಲ್ಲ ಐಟಮ್ಸ್ ಸ್ವಲ್ಪ ಬ್ರೇಕ್ ಎಲ್ಲ ಆಗಿ ಹೋಗಿದೆ. ಸೊ ನನಗೆ ಫಸ್ಟ್ ಏನ ಆ ಬಾಕ್ಸಲ್ಲಿ ಇದು ಮತ್ತು ಹಾಂ ಗ್ರೀನ್.
ಅಯ್ಯೋ ಗ್ರೀನ್ ಅಂತ ಇದ್ದೀನಿ, ವೈಟ್, ಗ್ರೀನ್ ಮತ್ತು ಬ್ಲ್ಯಾಕ್, ಈ ಮೂರು ಬ್ಯಾಕ್ಗ್ರೌಂಡ್ ಸ್ಕ್ರೀನ್ ಸಿಕ್ತು. ಬ್ಯಾಕ್ಗ್ರೌಂಡ್ ಸ್ಕ್ರೀನ್ ಅದರಲ್ಲಿತ್ತು. ಈ ಮೂರಕ್ಕೆ ನಮಗೆ ಸ್ಟ್ಯಾಂಡ್ಗಳಿರುತ್ತಲ್ಲ ಇದು ಹಾಕೊಳ್ಳೋಕ್ಕೆ, ತೂಕ ಇದೆ. ಸೊ ಇದರಲ್ಲಿ ಸ್ಟ್ಯಾಂಡ್ಸ್ ಇದೆ ಅಂತಂದರೆ ಇದನ್ನ ನಾವು ಸ್ಕ್ರೀನ್ ಹಾಕೋಬೇಕು ಅಂದರೆ ಸ್ಟ್ಯಾಂಡ್ ಬೇಕಲ್ಲ. ಸೊ ಇದ್ರೊಳಗಡೆ ಸ್ಟ್ಯಾಂಡ್ಸ್ ಇದೆ, ಈ ಥರ ಗೊತ್ತಿರುತ್ತಲ್ಲ. ಸೊ ಈ ಥರ ಸ್ಟ್ಯಾಂಡ್ ಇದಕ್ಕೆ ಕೊಟ್ಟಿದ್ರು, ಇದಕ್ಕೆ ನಾವು ಹಾಕೊಂಡು ಯೂಸ್ ಮಾಡಬೇಕು. ಸೊ ನಾನು ಅಷ್ಟಾಗಿ ಏನು ಯೂಸ್ ಮಾಡಿಲ್ಲ, ಸ್ಟ್ಯಾಂಡ್ ಯೂಸ್ ಮಾಡಿದ್ದೀನಿ, ಬ್ಯಾಕ್ ಬ್ಲ್ಯಾಕ್ ಸ್ಕ್ರೀನ್ ಅಷ್ಟೊಂದಾಗಿ ಏನು ಯೂಸ್ ಮಾಡಿಲ್ಲ, ಸ್ವಲ್ಪ ಮಟ್ಟಿಗೆ ಯೂಸ್ ಮಾಡಿದ್ದೀನಿ. ಬ್ಲ್ಯಾಕ್ ಸ್ಕ್ರೀನ್ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿದ್ದೀನಿ. ಇನ್ನು ಅದೇ ಬಾಕ್ಸ್ ಒಳಗಡೆ ಒಂದು ರಿಂಗ್ ಲೈಟ್ ಮತ್ತು ಅದ್ರದ್ದು ಸ್ಟ್ಯಾಂಡ್ ಕೊಟ್ಟಿದ್ರು, ಮತ್ತು ಇನ್ನೊಂದು ಟ್ರೈಪೋಡ್. ಅದು ಈಗ ವಿಡಿಯೋ ರೆಕಾರ್ಡ್ ಅದರಲ್ಲೇ ಆಗ್ತಾ ಇರೋದು ಅಲ್ಲ, ವಿಡಿಯೋ ಆಹಾ ಏನು ಹೇಳ್ತಾರೆ, ಅದನ್ನ ವಿಡಿಯೋ ಶೂಟ್ ಮಾಡೋಕೆ ಇಟ್ಟಿದ್ದೀನಿ. ನೆಕ್ಸ್ಟ್ ಅದರಲ್ಲಿ ಈ ಸ್ಪೀಕರ್ ಸಿಕ್ಕಿತ್ತು. ನಾನಿದ್ದು ಯೂಸ್ ಮಾಡಿದ್ದೆ, ಮೇ ಬಿ ಒಂದು ಫಸ್ಟ್ ವ್ಲಾಗಲ್ಲಿ ಯೂಸ್ ಮಾಡಿದ್ದೆ. ಬಟ್ ನನಗೆ ಹೊಸ ಫೋನ್ ತೊಗೊಂಡಾದ್ಮೇಲೆ ನಮ್ಮಪ್ಪ ಹೊಸ ಫೋನ್ ತೊಗೊಟ್ಟಿದ್ರು, ಅದಕ್ಕೆ ಇದನ್ನ ಇದು ಯೂಸ್ ಯೂಸ್ ಆಗಲ್ಲ ಆ ಫೋನಿಗೆ, ಅದಕ್ಕೆ ಇದೇನು ಯೂಸ್ ಮಾಡ್ತಾಯಿಲ್ಲ, ಹಂಗೆ ಇಟ್ಕೊಂಡಿದ್ದೀನಿ. ಆ ಬಾಕ್ಸಲ್ಲಿ ಮತ್ತೆ ಮತ್ತು water proof water proof cover ಬರುತ್ತಲ್ಲ ಫೋನಿಗೆ, ಸೊ ಅದನ್ನ ನಾನು ಈಗ ಮಳ್ಳಳ್ಳಿ ಫಾಲ್ಸ್ಗೆ ಹೋಗಿದ್ನಲ್ಲ, ಆಗ ಅದನ್ನ ಯೂಸ್ ಮಾಡಿದೆ, ಯೂಸ್ ಆಯಿತು, ಆವಾಗ ಯೂಸ್ ಮಾಡ್ಕೊಂಡಿದ್ದೆ. ಆಮೇಲೆ ಆ ಬಾಕ್ಸಲ್ಲಿ ಇನ್ನೇನು ಸಿಕ್ಕಿತ್ತು, ಆ ಬಾಕ್ಸಲ್ಲಿ ಒಂದು ಕಾರ್ಡ್ ಕೊಟ್ಟಿದ್ರು, ಕಾರ್ಡ್ ಎತ್ತಿಟ್ಟಿದ್ದೀನಿ, ಬಟ್ ಎಲ್ಲಿದೆ ಅಂತ ಗೊತ್ತಿಲ್ಲ, ಹುಡ್ಕಷ್ಟು ಟೈಮ್ ಇತ್ತಿಲ್ಲ. ಆಮೇಲೆ ಅದು ನಾನು ಡಿಸ್ಪ್ಲೇ ಮಾಡ್ತೀನಿ ಈ ಕಡೆ, ಓಕೆನಾ, ಗೊತ್ತಿಲ್ಲ. ಮತ್ತು ಇಷ್ಟು ಒಂದು ಬಾಕ್ಸ್ ಪೂರ್ತಿಯಾಗಿ ಸಿಕ್ಕಿತ್ತು ಅಂದರೆ ಇಷ್ಟು ಫಾಲೋವರ್ಸ್ ಇರೋರಿಗೆ ಅಂತ ಮೇ ಬಿ ಇರ್ಬೋದೇನೋ, ಅದಷ್ಟು ಒಂದು ಬಾಕ್ಸಲ್ಲಿ ಸಿಕ್ಕಿತ್ತು ನನಗೆ. ಇನ್ನು ನೆಕ್ಸ್ಟ್ ಅಷ್ಟೇ ಅಲ್ಲಮ್ಮ ಸಿಕ್ಕಿದ್ದು, ಆ ಬಾಕ್ಸಲ್ಲಿ ಅಷ್ಟು ಸಿಕ್ಕಿತ್ತು. ಇನ್ನು ನೆಕ್ಸ್ಟ್ ನನ್ನ ನನಗೆ ಫಾದರ್ಸ್ ಡೇಗೆ ಎಮ್ ಐದು ಪವರ್ ಬ್ಯಾಂಕ್ ಸಿಕ್ಕಿತ್ತು. ನಾನು ಅಂದರೆ ಫಾದರ್ಸ್ ಡೇದು ಹ್ಯಾಶ್ ಟ್ಯಾಗಲ್ಲಿ ವಿನ್ ಆಗಿದ್ದೆ, ಅದಕ್ಕೆ ಇದು ಎಮ್ ಐ ಪವರ್ ಬ್ಯಾಂಕ್ದು ಸಿಕ್ತು. ಇನ್ನು ನೆಕ್ಸ್ಟ್ ನಾನು ಶಿವರಾತ್ರಿ, ಸೊ ನಾನು ಆರ್ಡ್ರಾಗಿ ಹೇಳ್ತಾ ಇದ್ದೀನ ಗೊತ್ತಿಲ್ಲ. ನೆಕ್ಸ್ಟ್ ಶಿವರಾತ್ರಿ ಇತ್ತು, ಶಿವರಾತ್ರಿ ಹ್ಯಾಶ್ ಟ್ಯಾಗಲ್ಲೂ ವಿನ್ ಆಗಿದ್ದೆ. ಆ ಹ್ಯಾಶ್ ಟ್ಯಾಗ್ ವಿನ್ ಆದಾಗ ನನಗೆ ಒನ್ ಪ್ಲಸ್ ಬಡ್ಸ್ ಸಿಕ್ತು. ಏನು ಅಂತಂದರೆ ನಾನು ಬಡ್ಸ್ ಯೂಸ್ ಮಾಡ್ತೀನಿ, ಬಟ್ ಕಮ್ಮಿ, ನಾನು ಯೂಸೇ ಮಾಡೋದಿಲ್ಲ. ಇದು ಒನ್ ಪ್ಲಸ್ ಬಡ್ಸ್ ಸಿಕ್ತು. ಇನ್ನು ನೆಕ್ಸ್ಟ್ ನೆಕ್ಸ್ಟ್ ಇನ್ನೊಂದು ಬಡ್ಸ್ ಸಿಕ್ತು, ಅದು ನಾನು ನಮ್ಮ ಅಣ್ಣಂಗೆ ಕೊಟ್ಟಿದ್ದೀನಿ. ಅದು ಹೆಸರೇನು ಅಲ್ಲ, ಹೆಸರೇನು ಬಡ್ಸ್ ಹೆಸರು ಅದನ್ನೇ ಕೇಳ್ಕೊಳ್ಳಿಲ್ಲ.
ಝೆಡ್ ತ್ರೀ ಬಾಂಬ್ ಅಂತ ಏನೋ ಇತ್ತು, ನೋಡ್ಕೋಬೇಕಿತ್ತು, ನೋಡ್ತೀನಿ, ನಂಗೆ ಸರಿಯಾಗಿ ನೆನಪಿಲ್ಲ. ಅದೇನೋ ಝೆಡ್ ತ್ರೀ ಬಾಂಬ್ ಏನೋ ಬರ್ತಿದೆ ಹೆಸರು. ರೆಮೋ ಮೂವಿದು ಹ್ಯಾಶ್ ಟ್ಯಾಗ್ ಇತ್ತು, ನಿನ್ನದೇ ಆಲೋಚನೆ, ಆಶಿಕಾ ರಂಗನಾಥ್ ಅವರು ಅದಕ್ಕೆ ಹೀರೋಯಿನ್ ಆಗಿದ್ದಾರೆ. ಆ ಆ ಫಿಲಮ್ ಸಾಂಗಿಗೆ ನನಗೆ ಇನ್ನೊಂದು ಬಡ್ ಸಿಕ್ತು. ಇನ್ನು ನೆಕ್ಸ್ಟ್ ಮತ್ತು ಒಂದು ಮೋಜ್ ಫ್ರೇಮ್ ಇತ್ತು. ಬಟ್ ಆ ಮೋಜ್ ಫ್ರೇಮ್ ನನಗೆ ತಲುಪಕ್ಕೆ ತಲುಪ್ ಮೋಜ್ ಫ್ರೇಮ್ ನನಗೆ ತಲುಪಲಿಲ್ಲ. ಬರೀ ಅದ್ರದ್ದು ಫೋಟೋ ಮಾತ್ರ ನನಗೆ ಸೈನ್ ಫೋಟೋ ಮಾತ್ರ ಕೊಟ್ಟರು. ಅಂತಂದರೆ ಅಲ್ಲಿ one lakh subscri one lakh followers ಆಗಿದ್ದಕ್ಕೆ ನನಗೆ ಆ ಫ್ರೇಮ್ ಸಿಕ್ಕಿತ್ತು. ಸೊ ಯಾರೆಲ್ಲ ನನ್ನ ಮೋಜಲ್ಲಿ ಫಾಲೋ ಮಾಡಿಲ್ಲ, ಫಾಲೋ ಮಾಡಿ ಫಸ್ಟು. ಸೊ ಇಷ್ಟು ನನಗೆ ಮೋಜಲ್ಲಿ ಬಂದಿದ್ದು ಖುಷಿ ಆಯ್ತು, ಶೇರ್ ಮಾಡ್ಕೊಬೇಕು ಅನ್ನಿಸ್ತು, ಅದಕ್ಕೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಇದಕ್ಕಿಂತ ಇನ್ನೂ ಏನಂತ ಅಂದರೆ ಮೋಜಲ್ಲಿ ಪೇಮೆಂಟ್ಸ ಬರ್ತದೆ. ಸೊ ನೀವು ಏನಾದರೂ ನಿಮ್ಮ ಇದು ಪ್ರಮೋಟ್ ಮಾಡಬೇಕು ಅಂತ ನಾನೇನು ಹೇಳ್ತಾ ಇಲ್ಲ. ನನ್ನ ನಾನು ಮೋಜ್ ನಾನು ಫಸ್ಟ್ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಾ ಇರಲಿಲ್ಲ. ಇನ್ಸ್ಟಾಗ್ರಾಮ್ ಇದ್ರೂ ನಾನು ಫಸ್ಟ್ ಒಂದು ವಿಡಿಯೋ ಮಾಡೋಕ್ಕೆ ಯೂಸ್ ಮಾಡಿದ್ದು ಅಂತ ಆ್ಯಪ್ ಯೂಸ್ ಮಾಡಿದ್ದು ಅಂದ್ರೇ ಮೋಜ್ ನಾನು ಫಸ್ಟ್ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ಮೋಜಿಂದ ಇನ್ಸ್ಟಾಗ್ರಾಮಲ್ಲೂ ನೀವು ಅಕೌಂಟ್ ಓಪನ್ ಮಾಡ್ಕೊಳ್ಳಿ ಅಂತ ಬಂದ ಮೇಲೇ ನಾನು ಓಪನ್ ಮಾಡಿದ್ದು. ಮೋಜಲ್ಲಿ ನಿಮಗೆ ಅರ್ನಿಂಗ್ಸ್ ಕೂಡ ಮಾಡ್ಬೋದು. ವಿಡಿಯೋ ಎಷ್ಟು ವ್ಯೂಸ್ ಆಗುತ್ತೆ ಅನ್ನೋದ್ರ ಮೇಲೂ ಅರ್ನಿಂಗ್ಸ್ ಮಾಡ್ಬೋದು. ಮತ್ತು ಕಾಂಪಿಟೇಷನ್ಸ್ಗಳಿರುತ್ತಲ್ಲ, ಅದರಲ್ಲೂ ನೀವು ಪಾರ್ಟಿಸಿಪೇಟ್ ಮಾಡಿದ್ರೆ ನಿಮಗೆ ಈ ಥರ ಗಿಫ್ಟ್ ಸಿಗುತ್ತೆ. ಅವ್ರೇನು ಇಟ್ಟಿರ್ ಅವ್ರು ಏನು ಗಿಫ್ಟನ್ನ ಒಂದು ಹ್ಯಾಶ್ ಟ್ಯಾಗ್ ಇಟ್ಟಿರ್ತಾರಲ್ಲ, ಅದು ನಿಮಗೂ ಸಿಗುತ್ತೆ. ಸೊ ಇದನ್ನ ನಾನು ನಿಮ್ಗೆ ಶೇರ್ ಮಾಡ್ಕೊಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಈ ವ್ಲಾಗ್ ಮಾಡಿದ್ದೀನಿ. ನಾನು ಯಾವುದಾದ್ರೂ ಇನ್ನೂ ಯಾವುದಾದ್ರೂ ಬೇರೆ ವ್ಲಾಗ್ಸ್ ಮಾಡಬೇಕು ಅಂತ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ನೀವು ಕಮೆಂಟಲ್ಲಿ ತಿಳಿಸ್ಬೋದು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಅಷ್ಟೇ. Thanks for watching. Bye bye. See you in my next vlog. ಪಟ ಪಟ ಅಂತ ಮಾತಾಡ್ತಾ ಅಲ್ವಾ, ನಿಧಾನಕ್ಕೆ ಮಾತಾಡಬೇಕಿತ್ತು.